ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದ ಮುಡಿಗುಂಡಂ ಬಳಿ ಕೊಳ್ಳೇಗಾಲ ಮೈಸೂರು ಚಾಮರಾಜನಗರ ನಡುವೆ ಇರುವ ಹೊನ್ನೆಳೆ ಸೇತುವೆ ಇದೀಗ ಅಪಾಯದಂಚಿನತ್ತ ಸಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿರುವ ಈ ಸೇತುವೆ ಶತಮಾನದತ್ತ ಸಾಗ್ತಾ ಇದೆ. ಪ್ರತಿನಿತ್ಯ ಇದೇ ಸೇತುವೆ ಮೇಲೆ ಸಾವಿರಾರು ವಾಹನಗಳು ಸಂಚಾರ ಮಾಡ್ತಾ ಇದೆ. ಅದರಲ್ಲೂ ಹೆಚ್ಚಾಗಿ ಪವಾಡ ಪುರುಷ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತೆರಳುವ ಭಕ್ತರು ಸಾಗುವ ಬಸ್, ಇನ್ನಿತರ ವಾಹನಗಳೇ ಅಧಿಕವಾಗಿದೆ.
ಕೊಳ್ಳೇಗಾಲದ ಹತ್ರ ಇರೋಂಥ ಸೇತುವೆ, ಉತ್ತಮಳ್ಳಿ ಕೊಳ್ಳೇಗಾಲದ ಹತ್ರ ಮುಡಿಗುಂಡಕ್ಕೂ ಮಧ್ಯೆ ಇರೋಂಥ ಸೇತುವೆ, ತೊಂಬತ್ತೊಂದು ವರ್ಷ ಇತಿಹಾಸ ಇರುವಂಥ ಸೇತುವೆ. ಈಗ ವಿಪರೀತ ವೆಹಿಕಲ್ಸ್ ಜಾಸ್ತಿ ಆಗಿರೋದ್ರಿಂದ ನೂರಾರು ಟನ್ ಕಬ್ಬಿಣದ ಮರಳು, ಡಸ್ಟು ಮತ್ತು ಕಲ್ಲು ಎಲ್ಲ ಓಡೋದ್ರಿಂದ ಸೇತುವೆ ವಿಪರೀತ ಶಿಥಿಲಗೊಂಡಿದೆ. ಆ ಕಡೆ ಈ ಕಡೆ ಎಲ್ಲ ತಿಂದೋಗ್ಬಿಟ್ಟು ಎಲ್ಲ ಬ ಬಿದ್ದೋಗ್ಬಿಟ್ಟಿದೆ ಕಲ್ಲುಗಳೆಲ್ಲ. ಅಡಿಲೆಲ್ಲ ಸೇತುವೆ ಎಲ್ಲ ಇರೋಂಥ ಸ್ಟೀಲೆಲ್ಲ ತುಕ್ಕಿಡೋ ಸ್ಟೇಜಿಗೆ ಬಂದಿದೆ. ಇದು ಆದ್ದರಿಂದ ಇದನ್ನ ಹಿಂದಿಂದ ಉಳ್ದ ಬಂದ್ರೆ ಸೇತುವೆ ಹಿಂಗೆ ನೆಗ್ಲಿಜೆನ್ಸ್ ಮಾಡ್ತಾರೆ. ಅತಿ ಶೀಘ್ರದಲ್ಲಿ ಸೇತುವೆ ಹಾಳಾಗುವಂಥ ಪರಿಸ್ಥಿತಿ ಅದ. ಆದ್ದರಿಂದ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲಾಖೆಯವರು ಆದಷ್ಟು ಬೇಗ ಈ ಸೇತುವೆನ ರೆಡಿ ಮಾಡಿಸಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ನಾವು ಇಲ್ಲಿ ಬ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೀವಿ.